ಸುಮಾರಷ್ಟು ಕಮೆಂಟ್ಸ್ ಬರ್ತಿದೆ. ಅದಕ್ಕೆ ಇವತ್ತೊಂದು ರಿಕ್ವೆಸ್ಟೆಡ್ ವಿಡಿಯೋ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವಿಡಿಯೋ ಮೂರು ಕ್ಯಾಟಗರಿ ಜನಕ್ಕೆ ಡೆಡಿಕೇಟ್ ಆಗಿದೆ. ಒಂದು ಹೈಲಿ ಪಿಗ್ಮೆಂಟೇಷನ್ ಇರೋರು, pigmentation of any form, any ಫಾರ್ಮಲ್ಲಿರಲಿ, ಮತ್ತು ಡಾರ್ಕ್ ಸ್ಕಿನ್ ಇರೋರು, ಅನ್ಇವನ್ ಸ್ಕಿನ್ ಇರೋರು, ಓಕೆನಾ? ಅಂಥವ್ರಿಗೆ ಮಾತ್ರ ಮೂರು ಕ್ಯಾಟಗರಿ ಜನ ಇದನ್ನು ಫಾಲೋ ಮಾಡಿ. ಇದು ನಲ್ಲಪ್ಪ ಮರಾಠಿ ಕೇರಳ ಟಿ ಆಯಿಲ್. ಇದು ನಿಮಗೆ ಅಮೆಝಾನಲ್ಲೂ ಸಿಗುತ್ತೆ, ಪ್ರತಿಯೊಂದು ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಪ್ರತಿಯೊಂದು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೂ ಅವೈಲಬಲ್ ಇದೆ, ಓಕೆನಾ? ಅಮೆಝಾನಲ್ಲಿದೆ, ಫ್ಲಿಪ್ಕಾರ್ಟಲ್ಲಿದೆ, ಕೋಟಕಲ್ ಆಯುರ್ವೇದಿಕ್ ಶಾಪ್ಸಲ್ಲಿ ಅವೈಲಬಲ್ ಇದೆ. ಇನ್ ಕೇಸ್ ನಿಮ್ಗೆ ಅಲ್ಲೆಲ್ಲೂ ಅವೈಲಬಲ್ ಇಲ್ಲ ಅಂದರೆ ನೀವು ನನ್ನ ಕೇಳ್ಬೋದು, ಹೇಮಾ ನೀವೆಲ್ಲಿ ತೊಗೊಂಡ್ರಿ? ನಾನು ಇದನ್ನು ಆನ್ಲೈನಲ್ಲಿ ತೊಗೊಂಡಿಲ್ಲ, ನಾನು ಆಯುರ್ವೇದಿಕ್ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ತೊಗೊಂಡಿದ್ದೀನಿ, ಓಕೆನಾ? ನಿಮಗೆ ಯಾವುದೇ ಟೈಪ್ ಆಫ್ ಪಿಗ್ಮೆಂಟೇಷನ್ ಇದೆ, ಯಾವುದೇ type of uneven skin tone ಇದೆ, ಡಾರ್ಕ್ ಸ್ಕಿನ್ ಟೋನ್ ಇದೆ, ನಾವು ಕಪ್ಪೋಗಿದ್ದೀವಿ, ಬೆಳ್ಳಕ್ಕೆ ಹಾಕಬೇಕು ಅನ್ನೋರು ಇದನ್ನು ಅಪ್ಲೈ ಮಾಡಬೇಕು. ಇದನ್ನು ತಗೊಂಡು ಫಸ್ಟ್ ಡೇ ಯಾವ ರೀತಿ ಮಾಡೋದು ಅಂತ ನಾನು ವೀಡಿಯೋ ಶೇರ್ ಮಾಡಿದ್ದೀನಿ. ಇದು 21 ಡೇಸ್ಗೆ ಅದರ ಮ್ಯಾಜಿಕ್ ಸ್ಟಾರ್ಟ್ ಆಗುತ್ತೆ. ಬಟ್ ನಿಮ್ಮ ಮೈಂಡಲ್ಲಿ 2 ಮಂತ್ಸ್ ಅಂತ ಇಟ್ಕೊಳ್ಬೇಕು, minimum 1 month, minimum 1 month. 21 ಡೇಸಿಂದಲೇ start ಆಗುತ್ತೆ. ಇದು ಯಾವಾಗ ಅಪ್ಲೈ ಮಾಡಬೇಕು? ಇದನ್ನು ಸಂಜೆ 7 ಗಂಟೆ ಒಳಗೆ ಅಪ್ಲೈ ಮಾಡಬೇಕು. ಫ್ರೆಂಡ್ಸ್, ನಲಪ ಮರಾಠಿ ಕೇರಳ ತೈಲಮು ಎಲ್ಲ ಆಯಿಲ್ ಥರ ಅಲ್ಲ. ಬೆಳಗ್ಗೆ ಹಚ್ಬೋದಾ, ಮಧ್ಯಾಹ್ನ? ನೋ. ಬೆಳಗ್ಗೆ ಅಪ್ಲಿಕೇಶನ್ ಇಲ್ಲ, ಮಧ್ಯಾಹ್ನ ಅಪ್ಲಿಕೇಶನ್ ಇಲ್ಲ, ಸಂಜೆ ಆಫ್ಟರ್ 4:30 to 7 o'clock ಒಳಗೆ, 4:30 to 7 o'clock ಸಂಜೆ. ಫಸ್ಟ್ ಏನು ಮಾಡಬೇಕು, ಒಂದೆರಡು ಡ್ರಾಪ್ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಫಸ್ಟ್ ವೀಕ್, ಫಸ್ಟ್ 10 ಡೇಸ್ ಅಂತ ಇಟ್ಕೊಳ್ಳಿ. ಫಸ್ಟ್ ಇವತ್ತು ಬಂದಿದೆ ನಮ್ಮ ಮನೆಗೆ, ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. Before 7 or 7:30, at the most 8 o'clock ಸಂಜೆ. ಸೊ 4 to 8 ಇಟ್ಕೊಳ್ಳಿ ಟೈಮಿಂಗ್ಸ್, 4 ಅವರ್ಸ್. ಬೆಳಗ್ಗೆ ಮಧ್ಯಾಹ್ನ ಅಪ್ಲೈ ಮಾಡಕೂಡ್ದು ಇದನ್ನು, ಓಕೆನಾ? ಸಂಜೆ 4 to 8 apply ಮಾಡಿ, 1 or 2 drops hockey massage ಮಾಡಿ, 10 ನಿಮಿಷ ಬಿಟ್ಬಿಟ್ಟು ಒಂದು ಟಿಶ್ಯೂ ತೊಗೊಂಡು ವೈಪ್ ಮಾಡಿ ಇಟ್ಬಿಡಿ. 21 ಡೇಸ್ ಆಗಿದೆ, ಇದು ವೀಡಿಯೋ ಹಾಕಿ 21 ಡೇಸ್ ಆಗಿದೆ ನಾನು ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋರಿಗೆ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು 10 ಡೇಸ್, ಫಸ್ಟು 15 ಡೇಸ್ ಬರೀ 10-10 ನಿಮಿಷ. ಫಸ್ಟು ವೀಕ್ ಏನು ಮಾಡಿ ಗೊತ್ತಾ friends, 1 week R 10 days ಒಂದು 10 ನಿಮಿಷ ಫೇಸಲ್ಲ 2 ನಿಮಿಷ ಮಸಾಜ್ ಮಾಡಿ, ಲೈಟ್ ಮಸಾಜ್, 2 ನಿಮಿಷದೊಳಗೆ ಒಳಗಿರಬೇಕು ನಿಮ್ಮ massage. Light massage, wipe it off, ಬಿಟ್ಬಿಡಿ. ಮಲ್ಗಕ್ಕೆ ಮುಂಚೆ ಕಡಲೆ ಹಿಟ್ಟು ತೊಗೊಂಡು ಫೇಸ್ ವಾಶ್ ಮಾಡಿ ಬಿಟ್ಬಿಡಿ. ಇದನ್ನು 7 ಡೇಸು ಮಾಡಬೇಕು, 7 ಡೇಸು ಮಾಡಬೇಕು. ಸಂಜೆ 4 to 8 in the evening, only 4 hours ಒಳಗೆ ನಿಮ್ಮ ಅಪ್ಲಿಕೇಶನ್ ಇರುತ್ತೆ. ಫಸ್ಟು 10 ಡೇಸ್, 10 ಡೇಸ್ ಆಯ್ತು ಹೇಮ ನಮ್ಮದು. ಆಮೇಲೆ 20 ಮಿನಿಟ್ಸ್ ಇಟ್ಕೊಳ್ಳಿ. Same procedure, apply 2 to 3 drops. First 1 or 2 ಇರಬೇಕು, ಆಮೇಲೆ ಇನ್ನೊಂದು ಡ್ರಾಪ್ ಎಕ್ಸ್ಟ್ರಾ ಮಾಡ್ಕೊಳ್ಳಿ. After 20 days or after 15 days ಒಂದು 2-3 ಡ್ರಾಪ್ ಹಾಕ್ಕೊಂಡು ಮಸಾಜ್ ಮಾಡಿಬಿಟ್ಟು keep it for 20 days, I mean sorry, keep it for 20 minutes.
Fine, 20 minutes. ಆಮೇಲೆ increase till 5 5 minutes. After 30 days 5 minutes, so 25 minutes ಬರುತ್ತೆ. Half an hour deadline. Half an hour ಮೇಲೆ ಇಟ್ಕೊಳ್ಳೇಬಾರ್ದು. ಅದು ಎಷ್ಟೇ ದಿನಕ್ಕೆ ನೀವು ಎಷ್ಟೇ ತಿಂಗಳು ಅಪ್ಲೈ ಮಾಡಿರಿ, ಇಟ್ಕೊಳ್ಬಾರ್ದು. 25 minutes to 30 minutes last. ಆಮೇಲೆ massaging should be within 5 minutes, 1 minute 2 minutes ಜಾಸ್ತಿ ಆಗ್ತಿದ್ದಂಗೆ keep it 4 to 5 minutes massage ಮಾಡಿ ಅಷ್ಟೇ. ಡೆಡ್ಲೈನ್ ನಾನು ಈಗಲೇ ಹೇಳಿದ್ದೀನಿ, ಅರ್ಧ ಗಂಟೆ. ಇವಾಗ 20 ಡೇಸ್ ಆಗಿದೆ ಹೇಮಾ, 21 ಡೇಸ್ ಆಗಿದೆ ಅಂತ ಯಾರೊಬ್ಬರು ಕಮೆಂಟ್ ಹಾಕಿದ್ರು, ಚೇಂಜಸ್ ಕಾಣ್ತಿದೆ ಅಂತ. ಫೈನ್, ಅಂಥವರು ನಾ ಹೇಳ್ದಂಗೆ ಮಾಡಿಕೊಡಿ. ಹೇಮಾ ನಮಗೆ ಪಿಗ್ಮೆಂಟೇಷನೇ ಇಲ್ಲ, ಯಾವ ರೀತಿ ಅಪ್ಲೈ ಮಾಡ್ಬೋದು ಅನ್ನೋ ನೆಕ್ಸ್ಟ್ ಕ್ವೆಶ್ಚನ್. ಇವಾಗ pigmentation, uneven skin tone, dark ಸ್ಕಿನ್ದು ಹೇಳಿದ್ದೀನಿ. ಫೈನ್, ನಾವು ಬೆಳ್ಳಕ್ಕಿದ್ದೀವಿ, ನಾವು ಯಾವ ರೀತಿ ಇದನ್ನು ಅಪ್ಲೈ ಮಾಡೋದು? ಫೈನ್, ಅಂಥವ್ರಿಗೆ ಹೇಳ್ತೀನಿ. ಇವಾಗ ಇದನ್ನು ಇದೇ ಮೆಥಡ್ನ ನೀವು ಡಾರ್ಕ್ ಸ್ಕಿನ್ ಇರೋರು ಫಾಲೋ ಮಾಡಿ. ಫೈನ್, ಇವಾಗ ಕ್ಲಿಯರ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ನಿಮಗೆಲ್ಲ ಗೊತ್ತಿರೋಂಗೆ ಇದನ್ನು ಸ್ಯಾಂಡಲ್ವುಡ್ ಪೌಡರು ನಾನು ಹೇಳದ್ನಲ್ಲ 100 ರೂಪಾಯಿ ಇದು ಅಂತ. ಸೊ ಇದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಿಮ್ಗೆ ಇದನ್ನು ಶೇರ್ ಮಾಡಿದ್ದೆ ಅಲ್ವಾ, skin whitening powder, face wash ಅಲ್ಲ, ಸ್ಕಿನ್ ವೈಟ್ನಿಂಗ್ ಪೌಡ್ರು, ಮಸೂರ್ ದಾಲು, ಶ್ರೀಗಂಧ, ಹೆಸರುಕಾಳು ಪೌಡ್ರು ಎಲ್ಲ ಹಾಕಿ ಶೇರ್ ಮಾಡಿದ್ದೆ. ಇದ್ರದ್ದು ಏನಾದ್ರು ನಿಮಗೆ ಬೇಕಿದ್ದರೆ ಹೇಳಿ. ಇದು ಫೇಸ್ ವೈಟ್ನಿಂಗ್ ಪೌಡ್ರು, ಇದನ್ನು ಅಪ್ಲೈ ಮಾಡಿ ಬಿಟ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತೀನಿ, ಓಕೆನಾ ಫ್ರೆಂಡ್ಸ್. ಮುಖದಲ್ಲಿ ಯಾವುದೇ ರೀತಿಯಾದ ಮೇಕಪ್ ಏನೂ ಇರಬಾರ್ದು ನಮ್ಮ ನಲ್ಲಪ್ಪ ಮಾಡಿ ಕೇರಳ ಟಿ ತೈಲಮ್ ಯೂಸ್ ಮಾಡಬೇಕಾದ್ರೆ. ಫೈನ್, ಇದನ್ನು ಪಿಗ್ಮೆಂಟೇಷನ್ ಇಲ್ಲದೇ ಇರೋರು, ಸ್ಕಿನ್ ವೈಟ್ನಿಂಗ್ ಮಾಡ್ಕೊಳ್ಬೇಕಾಗಿರೋರು ಒಂದು 3 ಡ್ರಾಪ್ಸ್ ಹಾಕ್ಕೊಳ್ಳಿದ್ದೀನಿ. ನಿಮಗೆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ. ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಸುಮಾರು ಜನ ತಗೊಂಡಿದ್ದಾರಂತೆ ಇದನ್ನು, ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಅಂತ. ಸೊ ಇದು ನಾನು ಬೆಳ್ಳಕ್ಕಾಗೋಕ್ಕೆ ಪ್ಲಸ್ ಆ ಬೆಳ್ಳಕ್ಕಿರೋರಿಗೆ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ತೋರಿಸ್ತಿದ್ದೀನಿ. ಇವಾಗ ನಿಮಗೆ ಪಿಗ್ಮೆಂಟೇಷನ್ ಇದ್ದರೆ ನೋಡಿ, ಜಸ್ಟ್ ನಾನು 3 ಡ್ರಾಪ್ ಹಾಕ್ಕೊಂಡೆ, ನೀವು 1 ಡ್ರಾಪ್ ಹಾಕ್ಕೊಳ್ಳಿ ಸಾಕು. ಹಾಕ್ಕೊಂಡು ನೋಡಿ, ಲೈಟ್ ಮಸಾಜ್ ಅಷ್ಟೇ. ಒಂದು 3-4 ಸಲ ಮಾಡಿ ಈ ಥರ ಅಪ್ಲೈ ಮಾಡಿ ಬಿಟ್ಬಿಡಿ. ಒಂದು 2 ಡ್ರಾಪ್ ಹಾಕ್ಕೊಳ್ಳಿ. ನಾನು ಆ ಎಣ್ಣೆನ ಪೆನಿಟ್ರೇಟ್ ಮಾಡೋಕ್ಕೆ ಇದು ಮಾಡ್ತಾಯಿದ್ದೀನಿ, ಸ್ವಲ್ಪ ಜೋರಾಗಿ ಮಾಡ್ತಾಯಿದ್ದೀನಿ, ಪ್ರೆಷರ್ ಕೊಟ್ಟು. ಎಣ್ಣೆ ಯಾವತ್ತೂ ಅಷ್ಟೇ ಹರಿಯಂಗೆ ಹಾಕಬಾರ್ದು. ನನ್ನ ಸ್ಕಿನ್ ಟೋನ್ ನೋಡಿ, ಇಲ್ಲೇ ಇದ್ದಿದ್ದು ನನಗೆ ಪಿಗ್ಮೆಂಟೇಷನ್ನು, ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತು. ಹೊಸಬ್ರು ಯಾರಾದರೂ ನೋಡ್ತಿದ್ರೆ, ಸುಮಾರು ಜನ ಹೊಸಬ್ರು ಈಗ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿದ್ದಾರೆ. ಫ್ರೆಂಡ್ಸ್, ನನಗೆ ಇಲ್ಲೇ ಇದ್ದಿದ್ದು ಪಿಗ್ಮೆಂಟೇಷನ್ನು.
ನಾನು ಈ ನಡುವೆ ಸ್ವಲ್ಪ ಹೆಲ್ದಿ ಡಯಟು ಮಾಡ್ತಾಯಿದ್ದೀನಿ, ಅದ್ರ ವೀಡಿಯೋನು ಶೇರ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯಾದ ಏನಂತೀವಿ ಹೆಲ್ದಿ ಪೌಡ್ರು, ಹೆಲ್ದಿ ಇದು ಅವೆಲ್ಲ ಇಲ್ಲ. ಊಟದಲ್ಲೇ ಏನೇ ನಾವು ಊಟ ಮಾಡ್ಬೋದು. ಆಮೇಲೆ ಆರ್ಟಿಫಿಷಿಯಲ್ ಸಣ್ಣ ಆಗೋಕ್ಕೆ ಅಂತ ನಾನು ಯಾವುದೇ ಪೌಡ್ರು ಯೂಸ್ ಮಾಡ್ತಿಲ್ಲ. ನಾರ್ಮಲಾಗಿ ನಾನು ಏನು ಮಾಡ್ತೀನಿ ಅಂತ ಒಂದು ಸಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಈ ಥರ ಅದು ಪೆನಿಟ್ರೇಟ್ ಆಗಬೇಕು. ಅಂಡರ್ ಐನೂ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಅಂದರೆ ಇಲ್ಲಿ ಬೇಡ. ಸೊ ಆ ಪಫ್ನೆಸ್ ಇದೆ ನೋಡಿ ನಮ್ಗೆ, ಇಲ್ಲಿ ಪಫ್ನೆಸ್ಸು ಅಲ್ಲಿ ಮಾಡ್ಕೊಳ್ಳಿ. ಜಸ್ಟ್ 2 ಮಿನಿಟ್ಸ್, ಓಕೆನಾ? ಈಗ ನಾನು ಈ ಆಯಿಲ್ನ ರಿಮೂವ್ ಮಾಡಲ್ಲ, ಹಂಗೆ ನಮ್ಮ ಶ್ರೀಗಂಧದ ಪೇಸ್ಟ್ ಹಾಕ್ತೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ನಮಗೆ ಪಿಗ್ಮೆಂಟೇಷನ್ ಇಲ್ಲದಿರೋರು, ಸ್ಕಿನ್ ಬ್ರೈಟ್ನಿಂಗ್ ಮಾಡಬೇಕು ಅನ್ನೋರು ವಾರಕ್ಕೆ 4 ದಿನ ಮಾಡ್ಕೊಳ್ಳಿ. ನಾ ಹೇಳಿದ ಟೈಮಿಂಗ್ಸ್ ಎಲ್ಲರಿಗೂ ಒಂದೇ, ಎಲ್ಲರಿಗೂ ಒಂದೇ. ಇದನ್ನು 4 ಗಂಟೆ ಅಥವಾ 4:30ರಿಂದ 8 ಗಂಟೆ ಒಳಗೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಬೆಳಗ್ಗೆ ಮತ್ತು ಮಧ್ಯಾಹ್ನ ಮಾಡೋಂಗಿಲ್ಲ. ಅಪ್ಲಿಕೇಶನ್ ಆಫ್ ಫೇಸ್ ಮಾಡೋಂಗಿಲ್ಲ. ಇದು ಡಾಕ್ಟ್ರೇ ಹೇಳಿರೋದು, ನಾನು ಹೇಳ್ತಿಲ್ಲ. ಬೆಳಗ್ಗೆ ಮತ್ತು ಮಧ್ಯಾಹ್ನ ಇದನ್ನು ಅಪ್ಲೈ ಮಾಡಬಾರ್ದು. ಎಷ್ಟು ತಿನ್ನಾಗಿದೆ ನೋಡಿ ಪ್ಯಾಕು, ದಪ್ಪಕ್ಕೆ ಹಾಕಬೇಡಿ ಪ್ಯಾಕ್ನ. ಸೊ ಇದು ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಒಂದು ಸಲ ನೋಡಿ. ಸೊ ಇರಲಿ, ಇದು ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ ಇದ್ರ ಬಗ್ಗೆ ಇನ್ನೇನಾರು ನಿಮ್ಗೆ ಕ್ಯೂರೀಸು, ಇನ್ನೇನಾರು ಡೌಟ್ಸ್ ಇದ್ದರೆ ಡೆಫಿನೆಟಾಗಿ ನನಗೆ ಕಮೆಂಟ್ ಸೆಕ್ಷನಾಗಿ ಹಾಕಿ. ಇನ್ನೇನಾರು ಬೇಕಾ ವಿಷಯ ಇದ್ರ ಬಗ್ಗೆ, ನಮ್ಮ ಕೇರಳ ಟೈಲಮ್ ಬಗ್ಗೆ ನಾನು ಡೆಫಿನೆಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದು ಅಮೆಝಾನಲ್ಲೂ ತೊಗೊಳ್ಬೋದು, ಫ್ಲಿಪ್ಕಾರ್ಟಲ್ಲೂ ತೊಗೊಳ್ಬೋದು, ಯಾವ್ದಾದ್ರು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೂ ಅವೈಲಬಲ್ ಇದೆ. ಇದ್ರ ಬೆಲೆ 165. ಓಕೆನಾ ಫ್ರೆಂಡ್ಸ್? 0.83 ml ಇದೆ ಇದು. ಫೈನ್. 2024ರಿಂದ 2027ವರೆಗಿದೆ ಇದು ಮ್ಯಾನುಫ್ಯಾಕ್ಚರಿಂಗ್ ಇದು. ಇನ್ನೂ ಏನಾದ್ರು ಡೀಟೇಲ್ಸ್ ಬೇಕಾಗಿದ್ದರೆ ಇದಂತೂ ಬೆಸ್ಟು. ಮತ್ತು ಏನಂತೀವಿ 1000% ನೀವು ನಂಬೋದು ನಮ್ಮ ಕೇರಳ ಟಿ ಆಯಿಲ್ ಬಗ್ಗೆ. ಪಿಗ್ಮೆಂಟೇಷನ್ ಇರೋರ್ಗೂ ಸ್ಕಿನ್ ಗ್ಲೋಯಿಂಗ್ ವೈಟ್ನಿಂಗಿಗೆ 100% ಚಾಲೆಂಜ್ ಇದೆ. ಓಕೆನಾ? ಇದು ಡ್ರೈ ಆದಮೇಲೆ ಸಿಗ್ತೀನಿ ನಿಮಗೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಸುಮಾರು ಅದು ಒಂದು 5 to 6 minutes ಬಿಟ್ಟಿದೆ, ಅಷ್ಟೊತ್ತಿಗೆ ಡ್ರೈ ಆಗ್ತಿದೆ ಅದು. ನಿಮ್ಗೆ ನೋಡಿ ಚೇಂಜ್ ಗೊತ್ತಾಗುತ್ತೆ. ಸ್ಯಾಂಡ್ಲ್ವುಡ್ ಇಲ್ಲ ನಿಮ್ಮ ಮನೇಲಿ ಅಂತ ಅಂದರೆ ನೀವು ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ಳಿ. ಮುಲ್ತಾನಿ ಮಿಟ್ಟಿನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಸ್ವಲ್ಪ ಟ್ಯಾಪ್ ಮಾಡಿಬಿಟ್ಟು ಬ್ರೈಟ್ನೆಸ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದ್ರ ಬಗ್ಗೆ ಇನ್ನೇನಾರು ಡೌಟ್ಸು ನಿಮಗಿತ್ತು ಅಂದರೆ ಪ್ಲೀಸ್ ನನಗೆ ಕಮೆಂಟ್ಸ್ ಹಾಕಿ. ಇದು ಏನಂತೀವಿ, ಕ್ಲಾರಿಟಿ ಆಫ್ ಸ್ಕಿನ್ ಸಿಕ್ಕಿದೆ ನಿಮಗೆ. ನಾನು ಬೆಳ್ಳಕ್ಕೆ ಅಂತ ಹೇಳಲ್ಲ, ಶೈನಿಂಗ್ ಅಂತ ಹೇಳಲ್ಲ, ಕ್ಲಾರಿಟಿ ಆಫ್ ಸ್ಕಿನ್ ಇದೆ ಇಲ್ಲಿ. ಶೈನಿಂಗ್ ಅಂತ ಕ್ಲಾರಿಟಿ ಆಫ್ ಸ್ಕಿನ್ ಇದೆ. ಇದನ್ನು ಕೈಗೆ ಅಪ್ಲೈ ಮಾಡ್ಬೋದಾ? ಎಸ್, ಅಪ್ಲೈ ಮಾಡ್ಬೋದು, ಏನೂ ಇದಾಗಲ್ಲ. ಓಕೆನಾ? ಸೊ ಫಸ್ಟು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಿದ್ದೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗಿ ಬರಲ್ಲ. Thank you for watching.